ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಆಧ್ಯಾತ್ಮಿಕ ಚರಿತ್ರೆಯಲ್ಲಿ, ಜ್ಯೋತಿಷ್ಯದ ಚರಿತ್ರೆಯಲ್ಲಿ ನಮ್ಮ ಗ್ರಹಗಳ ಸ್ಥಿತಿ ಯಾವ ಮಟ್ಟದಿಂದ ಎಲ್ಲಿಗೆ ಒಯ್ಯುತ್ತೆ ಅನ್ನೋದಕ್ಕೆ ಸಣ್ಣದೊಂದು ಉದಾಹರಣೆ. ಐವತ್ತೈದು ವರ್ಷದ ವ್ಯಕ್ತಿ ಆತನ ಮೂವತ್ತೈದು ವರ್ಷದಲ್ಲಿದ್ದಾಗ ಐದು ರೂಪಾಯಿ ಕೂಡ ಪರದಾಟ. ಆ ನಂತರ ಗುರು ದಶೆ ಸ್ಟಾರ್ಟ್ ಆದ ನಂತರ ಆತನ ಜೀವನದ ಬದಲಾವಣೆ ಇದೆಯಲ್ಲ, ಅದ್ಭುತ ಚೈತನ್ಯ. ಇಪ್ಪತ್ತು ವರ್ಷದ ಒಂದು ಜೀವನದಲ್ಲಿ ನೂರಾರು ಕೋಟಿಗಳನ್ನು ಗಳಿಸ್ತಾನೆ ಆ ವ್ಯಕ್ತಿ. ಬರೀ ಹಣ ಗಳಿಸಲ್ಲ, ಆಧ್ಯಾತ್ಮಿಕ ಚರಿತ್ರೆಯಲ್ಲಿ ಅದ್ಭುತ ಸಾಧನೆಗಳನ್ನು ಮಾಡ್ತಾನೆ. ಸ್ಪಿರಿಚುವಲ್ ಗ್ರೋತ್ ಅಲ್ಲಿ ಹೈ ಎನ್ಲೈಟನ್ಮೆಂಟ್ ಮಾಸ್ಟರ್ ತರ ಮೆರಿತಾನೆ. ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಸಾಧನೆಗಳನ್ನ ಎಲ್ಲರಿಗೂ ತಿಳಿಸ್ತಾನೆ. ಅಂದ್ರೆ ಆತನ ಜಾತಕದಲ್ಲಿ ಯಾಕೆ ಹಿಂಗಾಯ್ತು ಅಂತ ನೋಡೋದು ಈ ದಿನ. ಸೊ ರಾಹು ಕೇತುಗಳ ನೋಟ ಕಾಳಸರ್ಪದೋಷದಲ್ಲಿದೆ. ಕಾಳಸರ್ಪದೋಷ ಯಾವಾಗ್ಲೂ ಒಂಟಿಯಾಗಿ ರಾಹು ಮತ್ತು ಕೇತು ಕೂತಿದ್ರು ಅಂದ್ರೆ ನಿಮ್ಮ ಬೇರೆ ದೇಶಗಳ ಯಾವ್ಯಾವ ಇದೆ ದಶೆ ಬ್ಯೂಟಿಫುಲ್ ನಡೀತಾ ಇದೆ, ಯಾವ್ದೋ ಶುಕ್ರ ದಶೆ ಅನ್ಕೊಳ್ಳಿ, ನೋ ಯೂಸ್, ಆ ಲಾಭನೇ ನಿಮಗೆ ಸಿಗಲ್ಲ. ಯಾಕೆ ಅಂದ್ರೆ ಕಾಳಸರ್ಪ ದೋಷ ಆದ ನೋಟ ಆ ಒಂದು ಗ್ರಹಗಳು ಈ ದೊಡ್ಡ ಗ್ರಹಗಳ ಬೆನಿಫಿಟ್ ಸಿಗೋ ಗ್ರಹಗಳ ಫುಟೇಜ್ ಅನ್ನ ಸ್ಟಾಪ್ ಮಾಡಿಬಿಡುತ್ತೆ. ಯಾವಾಗ ಇಲ್ಲಿ ಕಾಳಸರ್ಪ ದೋಷದ ಪೂಜೆಯನ್ನ, ಹೋಮವನ್ನ, ಹವನವನ್ನ ಮಾಡಿದಾಗ ಪಾಸಿಟಿವ್ನೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಎಷ್ಟು ಅಂದ್ರೆ ಮೂವತ್ತೈದು ವರ್ಷದಾಗಿದ್ದಾಗ ಐದು ರೂಪಾಯಿ ಕೂಡ ಒದ್ದಾಡದಂತ ವ್ಯಕ್ತಿ ಇವತ್ತು ನೂರಾರು ಕೋಟಿ ಗಳಿಸಿದಾನಂದ್ರೆ it's not A joke. ಗ್ರಹಗಳ ಪ್ರಾಬಲ್ಯ ಎಷ್ಟು ಪವರ್ಫುಲ್ ಇದಾವೆ ಪ್ಲಾನೆಟ್ ಅನ್ನೋದೇ ಉದಾಹರಣೆ. ಕೆಲವೊಬ್ರು ಹೇಳ್ತಾರೆ, ತರ್ಕ ಬುದ್ಧಿಯಿಂದ ಹೇಳ್ತಾರೆ, ರಜನಿಕಾಂತ್ ಅವ್ರು ಹುಟ್ಟಿದಾಗ ಎಷ್ಟೋ ಜನ ಹುಟ್ಟಿದ್ದಾರೆ, ಅವರೆಲ್ಲ ಸಕ್ಸಸ್ ಆಗಿಲ್ವಲ್ಲ, ಯಾಕೆ, ಇದು ಆಸ್ಟ್ರಾಲಜಿಯಲ್ಲಿ ಏನ್ ಹೇಳುತ್ತೆ ಅಂತ ಹೇಳ್ತಾರೆ. ಸೊ ನಾವು ನೋಡ್ತಕ್ಕಂಥದ್ದು ಐದನೇ ಮನೆ, ಐದನೇ ಮನೆಯ ಪೂರ್ವ ಜನ್ಮದ ಪುಣ್ಯ, ಪಾಸ್ಟ್ ಲೈಫಲ್ಲಿ ಇದೆಯಲ್ಲ ನಿನ್ನ ಪುಣ್ಯ, that's truth. ಅಲ್ಲಿಂದನೇ ನಿನ್ ಪೂಜೆ ಸ್ಟಾರ್ಟ್ ಆಗುತ್ತೆ. ಐದನೇ ಮನೆ ನಿಮ್ಗೆ ಪೂರ್ವ ಜನ್ಮದ ಪುಣ್ಯ ಚೆನ್ನಾಗಿತ್ತಾ, ಬ್ಯೂಟಿಫುಲ್ ಮಕ್ಕಳು ಹುಡ್ತಾರೆ, ಒಳ್ಳೊಳ್ಳೆ ಮಕ್ಕಳು, ಒಳ್ಳೆ ಸಮಾಜಕ್ಕೆ ಆದರ್ಶಪ್ರಾಯ ಮಕ್ಕಳು ಹುಡ್ತಾರೆ. ಅವರ ಜಾತಕದಲ್ಲಿ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದಾನೆ. ಆ ಒಂಬತ್ತನೇ ಮನೆ ಶನಿ ಎಷ್ಟು ಹೈ ಸ್ಟ್ರಾಂಗ್ ಫುಟೇಜ್ ಅಲ್ಲಿ ಇದ್ದಾನೆ ಅಂದ್ರೆ ಸ್ವಸ್ಥಾನದಲ್ಲಿ ಕೂತಿದ್ದಾನೆ. ಆಧ್ಯಾತ್ಮಿಕಕ್ಕೆ ಅದ್ಭುತ ಎನರ್ಜಿ ಕೊಡ್ತಕ್ಕಂಥ ಮನೆ.
ತುಂಬಾ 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 ಆ ಒಂದು ಸ್ಟ್ರಾಂಗ್ ಸ್ಟಾರ್ಟ್ ಆಯ್ತಲ್ಲ ದೆಸೆ, ಪಿತ್ರಾರ್ಜಿತ ಆಸ್ತಿ ಎಲ್ಲ ಬಂದು ಇವತ್ತು ಅದ್ಭುತ ನೂರಾರು ಕೋಟಿ ಒಡೆಯನಾಗಿದ್ದಾನೆ. ಹೀಗಾಗಿ ಆಸ್ಟ್ರಾಲಜಿಯನ್ನ ತರ್ಕ ಬುದ್ಧಿಯಿಂದ ನೋಡಬೇಡಿ. ತರ್ಕ ಬುದ್ಧಿಯಿಂದ ನೋಡಿದಾಗ ನಿಮ್ಗೆ ಗೊತ್ತಾಗೋದು ಇಷ್ಟೇ ಅಲ್ಲೇ. ಯಾಕೆ ಅಂದ್ರೆ ನಿಮ್ಮ ಗ್ರಹಗಳು ಅಷ್ಟರಲ್ಲೇ ಇದ್ದಾವೆ, ಹೀಗಾಗಿ ನಿಮ್ಮ ವರ್ತನೆ ಹಾಗೆ ಇರುತ್ತೆ. ನಿಮ್ಮಲ್ಲಿ ಸ್ಟ್ರಾಂಗ್ ಗ್ರಹಗಳ ವರ್ತನೆ ಸ್ಟಾರ್ಟ್ ಆಯ್ತು, ಎಸ್ ಸ್ಟಾರ್ಟ್ ಆಗಿದೆ, ಗುಡ್, ಸಕ್ಸಸ್ಫುಲ್ ಹೊಂಟಿದೆ. ನಾಲ್ಕು ವರ್ಷ, ಆರು, ಎಂಟು, ಹತ್ತು ಹಿಂಗ್ ವರ್ಷಗಳು ಕಳ್ತಾ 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 ಗ್ರೋತ್ ಜಾಸ್ತಿ ಆಗ್ತಾ ಹೋಗುತ್ತೆ ಆ ಗ್ರಹಗಳ ಪ್ರಾಬಲ್ಯದಿಂದ. ಕೆಲವೊಬ್ರಿಗೆ ನೆಗೆಟಿವ್ ಶುರುವಾಗಿರುತ್ತೆ ಆ ಗ್ರಹಗಳ ಒಂದು ಎನರ್ಜಿಯಿಂದ. ಸೊ ನೀವು ಯಾವತ್ತು ಧ್ಯಾನ ಮತ್ತು ಪೂಜೆ ಹೋಮ ಮಾಡ್ಕೊಂಡು ಹೋಗ್ತಿರಲ್ಲ, ನಿಮ್ಗೆ ಯಾವ ಗ್ರಹಗಳು ಡಿಸ್ಟರ್ಬ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಆಗುತ್ತೆ ಅಷ್ಟೇ, ಪಾಸಿಟಿವ್ನೆಸ್ ಹೈ ಆಗುತ್ತೆ. ಹೀಗಾಗಿ ಎಲ್ಲರೂ ಇದನ್ನ ಕ್ರಿಯೇಟಿವಿಟಿ ನೋಡ್ಕೊಳ್ಳಿ, ಪೂಜೆಯ ಒಂದು ಪ್ರಾರ್ಥನೆಯನ್ನ ಸಂಪೂರ್ಣ ಅರ್ಥಕೊಂಡು ಮಾಡಿ, you are also winner. ಇಲ್ಲ ಅಂದ್ರೆ ಅಷ್ಟರಲ್ಲೇ ಉಳಿದ್ ಬಿಡ್ತೀರಿ.